ಸನ್ಮಾನ್ಯ ಅಧ್ಯಕ್ಷೆ ಎರಡು ಸಾವಿರದ ಐನೂರ ನಾಲ್ಕನೇ ಪ್ರಶ್ನೆ ಸನ್ಮಾನ್ಯ ಜವಳಿ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ ಉತ್ತರವನ್ನು ಒದಗಿಸಿದೀವಿ ಸನ್ಮಾನ್ಯ ಅಧ್ಯಕ್ಷೆ ಈಗಾಗಲೇ ಧೀರಜ್ ಮುನ್ರಾಜ್ ಅವರು ಕೇಳಿದ್ದು ಸೇಮ್ ಪ್ರಶ್ನೆನೇ ಇದೆ ನಮ್ದು ನಮ್ಮ ಕಾಳಜಿ ಏನಂದ್ರೆ ಏನಾಗಿದೆ ನಮ್ಮಲ್ಲಿ ಏನು ಮಗ್ಗ ನೆಯ್ತಕ್ಕಂಥ ದೇವಾಂಗ ಸಮಾಜವರೆಲ್ಲ ಇದ್ದಾರೆ ಅವರೆಲ್ಲ ನೇಯ್ದಿದ್ದು ಸೀರೆಗಳಿಗೆ ಬೆಲೆ ಸಿಗ್ತಾ ಸಿಗ್ತಾಯಿಲ್ಲ ಅವ್ರಿಗೇನಾದರೂ ಕೂಡ ಸಪೋರ್ಟಿವ್ ಫಂಡು ಕೊಡಬೇಕು ಮಾರ್ಕೆಟಿಂಗಿಗೆ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಸನ್ಮಾನ್ಯ ಸಚಿವರನ್ನ ಒತ್ತಾಯ ಮಾಡೋದ್ರ ಜೊತೆಯಲ್ಲಿ ಈಗ ಏನಾಗಿದೆ ಇನ್ನೂರು ಮುನ್ನೂರು ರೂಪಾಯಿಗೆಲ್ಲ ಸೀರೆ ಸಿಗ್ತಾಯಿದೆ ಇದನ್ನು ನೇಯ್ಲಿಕ್ಕೆ ಏನಾಗಿದೆ ಸಾವಿರ ಒಂದು ಒಂದೂವರೆ ಸಾವಿರ ಬೇಕಾಗ್ತದೆ ಹಾಗಾಗಿ ಅವರೆಲ್ಲರೂ ಕೂಡ ಒಂಥರ ತುಂಬ ಸಾಲದಲ್ಲೇ ಬದುಕ್ತಾ ಇರ್ತಕ್ಕಂಥದ್ದು ಒಂದು ಮತ್ತು ಜೊತೆಗೆ ಇವತ್ತು ನಾನು ಇನ್ನೊಂದು ಪ್ರಶ್ನೆ ಅಲ್ಲಿ ಕೇಳಿರ್ತಕ್ಕಂಥದ್ದು ನಮ್ಮಲ್ಲಿ ಗಾರ್ಮೆಂಟ್ ಸ್ಥಾಪನೆ ಮಾಡಲಿಕ್ಕೆ ನಮ್ಮಲ್ಲಿಂದ ಬೇರೆ ಹಲವಾರು ಟಿಪ್ಟೋರು ಬೇರೆ ಕಡೆಗೆ ಸುಮಾರು ಜನ ಬ ಬೆಳಗ್ಗೆ ಇದ್ದರೆ ಎಂಟು ಗಂಟೆಗೆ ಬ ಒಂದು ವೆಹಿಕಲ್ ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನ ತುಂಬ್ಕೊಂಡು ಹೋಗ್ತಾ ಇರ್ತಾರೆ ಚಿಕ್ಕ ಚಿಕ್ಕ ವ್ಯಾನ್ಗಳಲ್ಲಿ ಆ್ಯಕ್ಸಿಡೆಂಟ್ ಸಂಭವಿಸ್ತದೆ ಇದೆಲ್ಲ ಆಗ್ತದೆ ಹಾಗಾಗಿ ನಮ್ಮಲ್ಲೇ ಒಂದು ಗಾರ್ಮೆಂಟ್ ಸ್ಥಾಪನೆ ಮಾಡಲಿಕ್ಕೆ ತಾವು ದಯಮಾಡಿ ಒಂದು ಅನುವು ಮಾಡಿಕೊಡ್ಬೇಕು ಮತ್ತು ಇವ್ರಿಗೇನಾದರೂ ಕೂಡ ರೇಷ್ಮೆ ಅಲ್ಲಿ ಮಗ್ಗ ಕೈ ಮಗ್ಗ ಇರ್ಬೋದು ವಿದ್ಯುತ್ ಮಗ್ಗದವ್ರಿಗೆ ದಯಮಾಡ್ ಅವ್ರಿಗೆ ಏನಾದರೂ ಕೂಡ ನಿಮ್ಮಲ್ಲಿ ಸಹಾಯಧನ ಕೊಟ್ಟು ಅವ್ರಿಗೆ ಪ್ರೋತ್ಸಾಹ ನೀಡಿದ್ರೆ ದಯಮಾಡ್ ಅನುಕೂಲ ಆಗ್ತದೆ ಅಂತ ನಾನು ಒತ್ತಾಯ ಮಾನ್ಯ ಸಚಿವರು ಖಂಡಿತ ಸುರೇಶ್ ಬಾಬು ಹೇಳಿರ್ತಕ್ಕಂಥ ಮಾತನ್ನು ನಾನು ಒಪ್ಕೊಳ್ತೀನಿ ಯಾಕೆಂದ್ರೆ ಗುಜರಾತು ಮತ್ತು ತಮಿಳುನಾಡು ಕಂಪೇರ್ ಮಾಡಿದರೆ ನಮ್ಮ ಟೆಕ್ಸ್ಟೈಲ್ ನೀತಿಯಲ್ಲಿ ಹಿಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಆದ್ಯತೆಯನ್ನು ನಾವು ಹ್ಯಾಂಡ್ಲೂಮ್ ವಿವರ್ಸ್ ಕೊಡಬೇಕಾಗಿತ್ತು ಆ ಕಾಂಪಿಟೇಷನ್ನಲ್ಲಿ ಇವ್ರು ತಡಿತಕ್ಕಂಥ ಹಂತದಲ್ಲಿಲ್ಲ ಆದರೂ ಬರ್ತಕ್ಕಂಥ ದಿನಮಾನಗಳಲ್ಲಿ ಹೊಸ ನೀತಿ ಬರ್ತದೆ ಇಪ್ಪತ್ನಾಲ್ಕರ ನಂತರ ಆ ಸಂದರ್ಭದಲ್ಲಿ ತಾವು ಹೇಳ್ತಕ್ಕಂಥ ವಿಶೇಷ ಆದ್ಯತೆಯನ್ನು ಈ ಹ್ಯಾಂಡ್ಲೂಮ್ ಇವರ್ಸಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಬಟ್ ತಾವು ಏನು ಕೇಳಿರಿ ಒಂದು ಘಟಕ ತಮ್ಮಲ್ಲಿ ಮಾಡಬೇಕು ಸಿದ್ಧ ಧೂಡುಪಿಂದ ಈಗ ಹೊಸ ನೀತಿಯಲ್ಲಿ ಅಳವಡಿಸ್ಕೊಂಡು ತಾವು ಜಾಗ ಕೊಡಿಸ್ತಿದ್ರೆ ಖಂಡಿತ ನಾನು ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಜಾಗ ನಾನು ಕೊಡಿಸ್ತೀನಿ ಬಿಡಿ ಆಮೇಲೆ ಮತ್ತೇನಾಗಿದೆ ಬೆಂಗಳೂರು ಕಡೆಗೆ ವಲಸೆ ಹೆಣ್ಮಕ್ಳು ಹೋಗ್ತಾ ಇದ್ದಾರೆ ತುಂಬಾ ಜನ ಬೆಂಗಳೂರಲ್ಲಿದ್ದಾರೆ ಇಲ್ಲಿಂದ ರೇಷನ್ ಸಮೇತ ಫೇರ್ ಪ್ರೈಸ್ ಡಿಪೋಸಲ್ ರೇಷನ್ ತೊಗೊಂಡು ಅವ್ರಿಗೆ ಅಲ್ಲಿ ಬೆಂಗಳೂರಿಗೆ ಕಳಿಸ್ತಾ ಇರೋ ಅವರಿಗೆ ಅಲ್ಲಿ ಕೊಡ್ತಾ ಇರತಕ್ಕಂಥ ಸಂಬಳಕ್ಕೆ ಅವ್ರ ಜೀವನ ಮಾಡೋಕಾಗ್ತಾ ಇಲ್ಲ ಇಲ್ಲಿಂದ ರೇಷನ್ ಕಳಿಸೋದು ಮತ್ತೆ ನೆಮ್ಮದಿಯ ಕುಟುಂಬಗಳಿಲ್ಲ ಅದರಿಂದ ನಮ್ಮಲ್ಲೇ ಸ್ಥಾಪನೆ ಆದರೆ ಖಂಡಿತ ನಮಗೆ ಅಲ್ಲಿ ಆ ಕುಟುಂಬದವರೆಲ್ಲ ಇಲ್ಲೇ ಒಟ್ಟಿಗೆ ಗಂಜಿ ಕುಡಿದ್ರು ಒಟ್ಟಿಗೆ ಬದುಕುವಂಥದ್ದು ಆಗ್ತದೆ ಅದರಿಂದ ದಯಮಾಡಿ ಅದೊಂದು ಅನುಕೂಲ ಮಾಡಿಕೊಡಿ ನಾನು ಸ್ಥಳವನ್ನ ದಯ ಮಾಡಿ ಕೊಡಿಸ್ತೀನಿ ನಾನು ಹೇಳಿ ಹೋಗ್ತೀನಿ ಬೆಂಗಳೂರಿನಲ್ಲಿ ಅಲ್ಲಿನೇ ಎಲ್ಲ ಸಿದ್ದು ಉಡುಪು ಪಾರ್ಕ್ಗಳು ಇರೋದ್ರಿಂದ ಜನ ಬೆಂಗಳೂರಿಗೆ ಮೈಗ್ರೇಟ್ ಆಗ್ತಾರೆ ನಾವು ಅದನ್ನ ಸಾಂದ್ರತೆ ಕಡಿಮೆ ಮಾಡಬೇಕು ಗ್ರಾಮೀಣ ಭಾಗದಲ್ಲಿ ತೆಗಿಬೇಕಂತಕ್ಕಂಥ ಉದ್ದೇಶ ಇದೆ ಅದನ್ನ ಖಂಡಿತ ನಾನು ಪರಿಶೀಲನೆ ಮಾಡ್ತೀನಿ